ಎಲ್ಲರಿಗೂ ನಮಸ್ಕಾರ. Welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶ್ರೀರಸ್ತು ಶುಭಮಸ್ತು ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ತುಳಸಿ ಕಾಲ ಮೇಲೆ ಸಿರಿ ಮಲಗಿರ್ತಾಳೆ. ಸಿರಿಗೆ ತುಳಸಿ ಸಮಾಧಾನ ಮಾಡ್ತಾ ಇರುತ್ತಾಳೆ. ನಾನು ನಿನಗೆ ಸತ್ಯ ಹೇಳಬೇಕಿತ್ತು, ನಿನ್ನ ಪರ ಇರಬೇಕಿತ್ತು. ನಿಧಿನ ನೆನಪಿಸಿದಾಗ ಅವಳು ಇನ್ನೂ ಸಣ್ಣವಳು, ಅವಳ ಜೀವನ ಚೆನ್ನಾಗಿರಬೇಕು ಎನ್ನುವ ಉದ್ದೇಶದಿಂದ ಈ ರೀತಿ ಮಾಡಿದೆ, ನನ್ನನ್ನು ಕ್ಷಮಿಸು ಅಂತ ಹೇಳಿದಾಗ ಸಿರಿ, ಇಲ್ಲ ಅಮ್ಮ, ನಿಮ್ಮ ತಪ್ಪು ಏನಿಲ್ಲ, ನೀವು ನಿಧಿಗೋಸ್ಕರ ಈ ಥರ ನಿರ್ಧಾರ ತೆಗೆದುಕೊಂಡಿದ್ದೀರಾ ಅಂತ ಹೇಳಿದಾಗ ಮಾಧವ ಬಂದು, ನಿಮ್ಮ ಇಬ್ಬರದ್ದು ಏನೂ ತಪ್ಪಿಲ್ಲ, ಸಮರ್ಥ ಆದಷ್ಟು ಬೇಗ ಹೊರಗಡೆ ಬರಬೇಕು, ನಿಧಿ ನಿರಪರಾಧಿ ಎಂದು ಸಾಬೀತು ಪಡಿಸಬೇಕೆಂದು ಹೇಳುತ್ತಾರೆ. ಅದಕ್ಕೆ ಸಿರಿ ಹೇಳ್ತಾಳೆ, ಇದೊಂದು ಮಾತು ಎಷ್ಟು ಧೈರ್ಯ ತಂದು ಕೊಡುತ್ತಿದೆ ನನಗೆ ಗೊತ್ತಾ? ಸಮರ್ಥ ತಪ್ಪು ಮಾಡಿಲ್ಲ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಅದೇ ನಿಮ್ಮ ಮೇಲೆ ನನಗೆ ತುಂಬ ಖುಷಿಯಾಗಿದ್ದು ಅಂತ ಹೇಳ್ತಾಳೆ. ನನಗೆ ನನ್ನ ಗಂಡ ಹೊರಗಡೆ ಬರಬೇಕು ಎನ್ನುವ ಯೋಚನೆ ಇತ್ತು, ಈಗ ನಿಧಿನ ಕೂಡ ಇದರಿಂದ ಕಾಪಾಡಬೇಕು. ತುಳಸಿ ಹೇಳ್ತಾಳೆ, ನನ್ನ ಇಬ್ಬರು ಮಕ್ಕಳು ತಪ್ಪು ಮಾಡಿಲ್ಲ ಎಂದು ಅನಿಸುತ್ತಿದೆ, ಈಗ ಸುಳಿವು ಸಹ ಸಿಕ್ಕಿದೆ, ನನ್ನ ಮಕ್ಕಳು ಬಿಡುಗಡೆಯಾಗಿ ಬರುತ್ತಾರೆ ಅನ್ನುವ ನಂಬಿಕೆ ಕೂಡ ಇದೆ ನನಗೆ ಅಂತ ಹೇಳ್ತಾಳೆ. ಸಿರಿ ಹೇಳ್ತಾಳೆ, ಖಂಡಿತ ಪಾರಾಗ್ತಾರೆ ಅಮ್ಮ, ಆದರೆ ಈ ಎಲ್ಲದರ ಮಧ್ಯೆ ಈ ಪುಟ್ಟ ಕಂದ ನೋವು ಅನುಭವಿಸಬಾರದು. ಪ್ರಪಂಚನೇ ನೋಡದೇ ಇರುವ ಈ ಕಂದ ನಮ್ಮ ನೋವಿಗೆ ಕೊರಗುವಾಗೆ ಆಗಬಾರದು ಅಮ್ಮ. ನಮ್ಮ ನೋವು ಭಾವನೆಗಳು ಹೊಟ್ಟೆಯಲ್ಲಿರುವ ಮಗುವಿಗೆ ಅರ್ಥ ಆಗುತ್ತದೆ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನೀವು ಯಾವಾಗಲೂ ನಗು ನಗುತ್ತಾ ಸಮಾಧಾನವಾಗಿರಬೇಕು, ಮಗುವಿನ ಬಗ್ಗೆ ಗಮನ ಕೊಡಬೇಕು. ನನಗೆ ಸಮರ್ಥ ಎಷ್ಟು ಮುಖ್ಯನೋ ನೀವು ಸಹ ಅಷ್ಟೇ ಮುಖ್ಯ. ಅಪ್ಪನನ್ನು ಕಳ್ಕೊಂಡೆ, ಆದರೆ ಈಗ ಎಲ್ಲನೂ ನೀವೇ ಅಮ್ಮ, ಪ್ಲೀಸ್ ಹುಷಾರಾಗಿ ಇರಿ ಎಂದು ಹೇಳ್ತಾಳೆ. ರೂಮಲ್ಲಿ ಮಕ್ಕಳ ಫೋಟೋವನ್ನು ನೋಡಿ, ಅಮ್ಮ ನಿಮ್ಮ ಮಕ್ಕಳು ಎಷ್ಟು ಮುದ್ದಾಗಿದ್ದಾರೆ ಎಂದು ಹೇಳಿ ಅಲ್ಲಿಂದ ಹೊರಗೆ ಹೋಗ್ತಾಳೆ. ಹಾಲಿನಲ್ಲಿ ತಾತ ಒಬ್ಬರೇ ಕುಳಿತುಕೊಂಡಿರ್ತಾರೆ. ಹೊರಗಡೆ ಹೋದ ಶಾರ್ವರಿ ಬರ್ತಾಳೆ. ಮನಸ್ಸಿನಲ್ಲಿ ತಾತನ ನೋಡಿ ಯೋಚನೆ ಮಾಡ್ತಾಳೆ. ಈ ಮುದುಕ ಸಾಯಿಲಿ ಅಂತ ಇಷ್ಟೆಲ್ಲ ಮಾಡಿದೆ, ಗಟ್ಟಿ ಪಿಂಡ ಏನೂ ಆಗಿಲ್ಲ, ಈಗ ಕುತ್ತಿಗೆ ಹೊರಗೆ ಬಂದಿದೆ ಅಂತ ಯೋಚಿಸ್ತಾ ಇರ್ತಾಳೆ. ತಾತ ಶಾರ್ವರಿ ಯೋಚಿಸುತ್ತಾ ಇರುವುದನ್ನು ನೋಡಿ ಅವಳತ್ರ ಬಂದು ನಗು ನಗುತ್ತಾ ಹೇಳ್ತಾರೆ, ಯಾಕೆ ನನ್ನ ನೋಡ್ತಾ ಬಿದಿರು ಗೊಂಬೆ ಥರ ನಿಂತಿದ್ದೀಯಾ? ಈ ಮುದುಕ ಇನ್ನೂ ಸತ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀಯಾ ಅಂತ ಹೇಳಿದಾಗ ಶಾರ್ವರಿ, ಹೌದು, ಆ ರವೀಂದ್ರ ಸಾಯೋ ಬದಲು ನೀವು ಸಾಯಬೇಕಿತ್ತು ಅಂತ ಹೇಳಿದಾಗ ತಾತ ನಗ್ತಾರೆ. ತಾತ ಹೇಳ್ತಾರೆ, ನನಗೆ ಗೊತ್ತು ನೀನು ಈ ಥರನೇ ಹೇಳ್ತೀಯ ಅಂತ, ಆದರೆ ದೇವರು ನನಗೆ ಇನ್ನೂ ಆಯುಷ್ಯ ಕೊಟ್ಟಿದ್ದಾರೆ. ಯಾಕೆ ಗೊತ್ತಾ? ನಿನ್ನಂಥ ಹುಳುಗಳನ್ನು ಹೊಸಕು ಹಾಕುವುದಕ್ಕೆ, ನಿನ್ನನ್ನು ಮಟ್ಟ ಹಾಕುವುದಕ್ಕೆ. ಈ ಕೇಸ್ ಆಕ್ಸಿಡೆಂಟ್ ಮಧ್ಯೆ ನಾನು ನಿನ್ನನ್ನು ಮರೆತು ಹೋಗಿದ್ದೆ ಅಂತ ಅನ್ಕೊಂಡಿದ್ಯಾ? ಸಾಧ್ಯನೇ ಇಲ್ಲ. ನಿನಗೊಂದು ಚಾಟಿ ಏಟು ಕೊಡುವ ಅಂತ ನೀನು ಬರುವ ಹಾದಿಯನ್ನೇ ಕಾಯ್ತಾ ಇದ್ದೆ ಅಂತ ಹೇಳ್ತಾರೆ. ಅದಕ್ಕೆ ಶಾರ್ವರಿ ಹೇಳ್ತಾಳೆ, ನೀವು ಆಕ್ಸಿಡೆಂಟ್ ಆಗಿ ನರಕದ ಬಾಗಿಲು ತಟ್ಟಿ ಬದುಕಿ ಬಂದಿದ್ದೀರಾ, ಆದರೆ ನೀವು ಇದೇ ಥರ ಮಾಡಿದರೆ ಇನ್ನೊಂದು ಸಲ ಆಕ್ಸಿಡೆಂಟ್ ಆಗಿ ನರಕಕ್ಕೆ ಹೋಗಿ ಹೋಗ್ತೀರಾ ಅಂತ ಹೇಳಿದಾಗ ತಾತ ಹೇಳ್ತಾರೆ, ನರಕಕ್ಕೆ ಹೋಗುವುದು ನಾನಲ್ಲ, ನರಕ ಸೃಷ್ಟಿಯಾಗಿದ್ದು ನಿಮ್ಮಂಥ ಪಾಪಿಗಳಿಂದ. ಬದುಕಿದ್ದಾಗ ಇಲ್ಲ, ಸತ್ತ ಮೇಲೆ ನರಕದಲ್ಲಿ ಶಿಕ್ಷೆ ಅನುಭವಿಸುವುದಕ್ಕೆ ಸಿದ್ಧವಾಗಿರು ಅಂತ ಹೇಳ್ತಾರೆ. ಅದಕ್ಕೆ ಶಾರ್ವರಿ ಹೇಳ್ತಾಳೆ, ಇಂಥ ಮೊಂಡು ಧೈರ್ಯ ಮಾಡಿ ನನ್ನ ತಂಟೆಗೆ ಬಂದ ಬಂದರೆ ಸರಿ ಇರಲ್ಲ, ನಿಮ್ಮ ಪಾಡಿಗೆ ನೀವು ಇದ್ದರೆ ನಿಮಗೂ ನಿಮ್ಮ ಸೊಸೆಗೂ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ತಾತ ಹೇಳ್ತಾರೆ, ಒಳ್ಳೆಯದು ಕೆಟ್ಟದ್ದು ಗೊತ್ತಾಗುತ್ತೆ, ಈ ಆಕ್ಸಿಡೆಂಟ್ ಕೇಸ್ ಮುಗಿದ ಮೇಲೆ ನೀನು ಮಾಡಿದ ಆಕ್ಸಿಡೆಂಟ್ ಕೇಸ್ ಓಪನ್ ಆಗುತ್ತೆ ಅಂತ ಹೇಳಿದಾಗ ಶಾರ್ವರಿಗೆ ಶಾಕ್ ಆಗುತ್ತೆ. ನಿನ್ನ ಬಣ್ಣ ಬಯಲು ಆಗುವವರೆಗೂ ಈ ತಾತನ ಜೀವ ಗಟ್ಟಿಯಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಶಾರ್ವರಿ, ಈ ಬಂಡತನ ಎಲ್ಲ ನನ್ನ ಹತ್ರ ಬೇಡ, ನನ್ನ ಸಾಹಸದಿಂದ ದೂರ ಇದ್ದು ಬಿಡಿ, ಈಗಾಗಲೇ ನಿಮ್ಮ ಮೊಮ್ಮಗ ಜೈಲಿಗೆ ಹೋಗಿದ್ದಾನೆ, ಗೆಳೆಯನಂತ ಇದ್ದ ರವೀಂದ್ರರವರು ಸಾವನ್ನು ಅಪ್ಪಿದ್ದಾರೆ ಅಂತ ಹೇಳಿದಾಗ ದತ್ತ ಹೇಳ್ತಾರೆ, ನಿನ್ನ ಮಾತಿನ ಅರ್ಥ ಏನು? ನನ್ನ ಮೊಮ್ಮಗ ಜೈಲು ಸೇರುವುದಕ್ಕೆ, ನನ್ನ ಗೆಳೆಯ ಸಾಯುವುದಕ್ಕೆ ನೀನೇ ಕಾರಣನ ಅಂತ ಹೇಳ್ತಾರೆ. ಶಾರ್ವರಿಗೆ ಶಾಕ್ ಆಗುತ್ತೆ. ಶಾರ್ವರಿ ಆಕ್ಸಿಡೆಂಟ್ ಮಾಡಿದ್ದು ನೆನಪು ಮಾಡ್ತಾಳೆ. ದತ್ತ ಹೇಳ್ತಾರೆ, ನಿನ್ನ ತಂಟೆಗೆ ಹೋಗುವುದಕ್ಕೆ ನೀನು ಇಷ್ಟೆಲ್ಲ ಮಾಡಿದ್ಯಾ ಅಂತ ಹೇಳ್ತಾರೆ. ಅದಕ್ಕೆ ಶಾರ್ವರಿ ಹೇಳ್ತಾಳೆ, ಏನೇ ನಡೆದರೂ ನನಗೆ ನೀವು ನನ್ನ ಮೇಲೇ ನಾನೇ ಮಾಡಿದ ಥರ ನಿಮಗೆ ಕಾಣಿಸ್ತದೆ ಅಲ್ವಾ? ನಾನು ಹೇಳಿದ್ದು ನನ್ನ ವಿರುದ್ಧ ಯಾರೇ ನಿಂತರೂ ಆ ದೇವರು ಶಿಕ್ಷೆ ಕೊಡುತ್ತಾನೆ ಅಂತ ಹೇಳಿದ ಹೇಳ್ತಾಳೆ ಶಾರ್ವರಿ. ಶಾರ್ವರಿನ ಎದುರು ಹಾಕಿಕೊಂಡ್ರೆ ಯಾರನ್ನೂ ಬಿಡಲ್ಲ, ನಿಮಗೂ ನಿಮ್ಮ ಸೊಸೆಗೂ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ನನ್ನ ತಂಟೆಗೆ ಮಾತ್ರ ನಿಮ್ಮನ್ನು ನಾನು ಸುಮ್ಮನೆ ಬಿಡುವ ಮಾತೇ ಇಲ್ಲ ಅಂತ ಎಚ್ಚರಿಕೆ ನೀಡಿ ಹೊರಡುವಷ್ಟರಲ್ಲಿ ತುಳಸಿ ಹೇಳ್ತಾಳೆ, ಮಾವ ನೀವು ತಾವರೆಕೆರೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀರಿ ಅಲ್ಲ ಅಂತ ಹೇಳಬೇಕಾದ್ರೆ ಶಾರ್ವರಿ ಅಲ್ಲೇ ಭಯದಿಂದ ನಿಂತು ಬಿಡ್ತಾಳೆ. ತಾತ ತುಳಸಿ ಹತ್ರ ಹೇಳ್ತಾರೆ, ನಾನು ತಾವರೆಕೆರೆ ಹೋದ ಸುದ್ದಿ ಕೇಳಿ ಯಾರ್ದು ಕಾಲು ನಡುಗುತ್ತಾ ಇದೆಯಲ್ಲಮ್ಮ, ಮುಂದಿಟ್ಟ ಹೆಜ್ಜೆ ತಟ್ಟನೆ ಹಿಂದೆ ಇಟ್ಟು ಬಿಟ್ಟರು, ನಾನು ಎಲ್ಲಿ ಹೋಗುತ್ತೇನೆ ಅಂತ ಒಬ್ಬರನ್ನ ಬಿಟ್ಟಿದ್ರು ಅಂತ ಹೇಳ್ತಾಳೆ. ಅದಕ್ಕೆ ಶಾರ್ವರಿ, ತಾವರೆಕೆರೆ ಏನು ಮಣ್ಣಂಗಟ್ಟಿ ಸಿಕ್ಕಿತು ನಿಮಗೆ ಅಂತ ತುಳಸಿ ಬಳಿ ಬಂದು, ನಾನು ಈ ಥರ ಹೇಳಿದರೆ ಹೆದರುತ್ತೇನಂತ ಅಂದ್ಕೊಂಡ್ರಾ? ನಿಮ್ಮಿಂದ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ತಾತ ಹೇಳ್ತಾರೆ ತುಳಸಿ ಹತ್ರ, ಅವಳು ದುರಂಕಾರ ನೋಡಿದ್ದೀಯಾ, ಭಯ ಇದ್ರೂ ಭಯನೇ ಇಲ್ಲ ಅಂತ ಹೇಳ್ತಾಳೆ. ಇಬ್ಬರು ನಗ್ತಾರೆ. ದೀಪಿಕಾ ಚಾಕ್ಲೇಟ್ ತಿಂತಾಳೆ. ನಂತರ ಹೊಟ್ಟೆ ಹಸಿವು ಅಂತ ಹೇಳ್ತಾ ಇರ್ತಾಳೆ. ಏನು ಮಾಡುವುದು, ಈ ಅಭಿಗೋಸ್ಕರ ನಾನು ತಿಂತಿಲ್ಲ, ನನಗೆ ಆಗ್ತಿಲ್ಲ, ಈ ಹಸಿವನ್ನು ಹೇಗೆ ತಡೆದುಕೊಳ್ಳಲಿ, ಏನು ಮಾಡಲಿ ಅಂತ ಯೋಚನೆ ಮಾಡುತ್ತಾ ಇರ್ತಾಳೆ. ಇಷ್ಟೊತ್ತಿನಲ್ಲಿ ಅಡಿಗೆ ಮನೆಯಲ್ಲಿ ಯಾರೂ ಇರುವುದಿಲ್ಲ ಎಂದು ಹೇಳಿ ರೂಮಿನಿಂದ ಹೊರಗೆ ಬರುತ್ತಾಳೆ. ಯಾರಿಗೂ ಗೊತ್ತಾಗದಾಗೆ ಊಟ ಮಾಡ್ತಿರ್ಬೇಕಾದ್ರೆ ಅವಳಿಗೆ ಕೆಮ್ಮು ಬರುತ್ತೆ. ಪೂರ್ಣಿ ಬಂದು ಒಂದು ಗ್ಲಾಸ್ ನೀರು ಕೊಡ್ತಾಳೆ. ಅದನ್ನು ನೋಡಿ ಶಾಕ್ ಆಗುತ್ತೆ ದೀಪಿಕಳಿಗೆ.
ಹೇಳ್ತಾಳೆ, ನನಗೆ ನಿನಗೆ ಅಭಿ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತು, ಅದಕ್ಕೆ ಈ ಥರ ಉಪವಾಸ ಮಾಡಬೇಕಾಗಿಲ್ಲ, ಊಟ ಮಾಡು, ನಿನಗೆ ಹಸಿವು ತಡೆಯೋಕ್ಕೆ ಆಗಲ್ಲ ಅಲ್ವಾ, ಊಟ ಮಾಡು ಎಂದು ಕನ್ಸರ್ನ್ ಮಾಡ್ತಾಳೆ. ದೀಪಿಕಾ ಹೇಳ್ತಾಳೆ, ನೀನು ನನಗೆ ಏನು ಹೇಳಬೇಡ ಅಂತ ಹೇಳಿದಾಗ ದೀಪಿಕಾ ನಿನ್ನ ಮೇಲಿನ ಪ್ರೀತಿಯಿಂದ ಹೇಳಿದೆ ಅಂತ ಪೂರ್ಣಿ ಹೇಳ್ತಾಳೆ. ಅದಕ್ಕೆ ಬೇಡ, ನೀನು ಏನು ಹೇಳುವುದು ಬೇಡ, ನಾನು ಸ್ವಲ್ಪ ತಿಂದೆ ಅಷ್ಟೇ, ಈ ತಿಂಡಿ ಏನು ಚೆನ್ನಾಗಿಲ್ಲ ಅಂತ ಹೇಳ್ತಾಳೆ. ತಿಂಡಿ ಚೆನ್ನಾಗಿಲ್ಲ ಅಂತ ಗೊತ್ತು, ಆದರೆ ಇಷ್ಟು ಖಾಲಿ ಮಾಡುವುದು ರೇಗಿಸ್ತಾಳೆ ದೀಪಿಕಾಳಿಗೆ ಪೂರ್ಣಿ. ಹೇಳ್ತಾಳೆ, ಅದರಲ್ಲಿ ಸ್ವಲ್ಪನೇ ಇದ್ದದ್ದು ಅಂತ ಹೇಳ್ತಾಳೆ. ತುಳಸಿಗೆ ಹೇಳ್ತಾರೆ, ನಿನಗೇನೆಲ್ಲ ಬಯಕೆ ಇದೆ ಹೇಳು, ನಾನು ನಿನಗೆ ತಂದು ಕೊಡುತ್ತೇನೆ ಪುಟ್ಟ, ಹೇಳು ಅಂತ ಹೇಳ್ತಾರೆ. ಅದಕ್ಕೆ ತುಳಸಿ, ನನಗೆ ಇರುವ ಬಯಕೆ ಒಂದೇ, ಸಮರ್ಥ್ ಹೊರಗಡೆ ಬರಬೇಕು, ನಿಧಿಗೆ ಶಿಕ್ಷೆ ಆಗಬಾರದು. ತಾತ ಹೇಳ್ತಾರೆ, ನಿನ್ನ ಮಕ್ಕಳು ಸಹ ನಿನ್ನ ಮಗನನ್ನು ಬಿಡಿಸಲು ಹೋರಾಡುತ್ತಾ ಇದ್ದಾರೆ, ಇದರಿಂದ ಆಗಿ ಅಣ್ಣ ತಮ್ಮಂದಿರು ಒಂದಾಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ತುಳಸಿ ಹೇಳ್ತಾಳೆ, ನಿಧಿಗೆ ನ್ಯಾಯ ಸಿಗಬೇಕು, ಸಿರಿ ತಂದೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ನಿಜವಾಗಿಯೂ ಆಕ್ಸಿಡೆಂಟ್ ಮಾಡಿದವರಿಗೆ ಶಿಕ್ಷೆ ಆಗಬೇಕು, ಸಿರಿ ತಂದೆಗೆ ನ್ಯಾಯ ಸಿಗಬೇಕು. ಆಗ ತಾತ ಹೇಳ್ತಾರೆ, ಸತ್ಯ ಅನ್ನೋದು ಬೆಂಕಿ ಉಂಡೆ ಇದ್ದ ಹಾಗೆ, ಅದನ್ನು ಬಚ್ಚಿಡಲು ಆಗಲ್ಲ. ಈ ಆಕ್ಸಿಡೆಂಟ್ ಮಾಡಿದ್ದು ಒಂದಲ್ಲ ಒಂದು ದಿನ ಹೊರಗೆ ಬಂದೇ ಬರುತ್ತೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ, ನಿನ್ನ ಬಗ್ಗೆನೂ ಕಾಳಜಿ ವಹಿಸು ಅಂತ ಹೇಳ್ತಾರೆ. ಭಗವಂತ ಇದ್ದಾನೆ ಅಂತ ಹೇಳ್ತಾರೆ. ತುಳಸಿ ಹೇಳ್ತಾರೆ, ಈ ಆಕ್ಸಿಡೆಂಟ್ ವಿಷಯ ಕೇಳಿದಾಗಿನಿಂದ ಶಾರ್ವರಿ ನಡವಳಿಕೆ ನಡವಳಿಕೆಯಲ್ಲಿ ಬದಲಾವಣೆ ಕಾಣ್ತಾ ಇದೆ ಅಂತ ಹೇಳಿದಾಗ ದತ್ತ ಹೇಳ್ತಾರೆ, ಹೌದು, ನಾನು ಗಮನಿಸಿದ್ದೇನೆ, ಆ ಶಾರ್ವರಿ ಬಣ್ಣ ಬಯಲು ಆಗುವುದಕ್ಕೆ ಏನೆಲ್ಲ ಸಾಕ್ಷಿ ಇದೆಯೋ ಎಲ್ಲ ಸಾಕ್ಷಿಯು ನನ್ನಲ್ಲಿದೆ. ಅವಳ ಆಟಕ್ಕೂ ಒಂದು ಅಂತ್ಯ ಆಡಲೇಬೇಕು, ಯಾವುದಕ್ಕೂ ಅವಳ ಮೇಲೆ ಒಂದು ಕಣ್ಣು ಇಟ್ಟಿರು, ಉಳಿದ ಯೋಚನೆಯನ್ನೆಲ್ಲ ಈ ದತ್ತ ಮಾಡ್ತಾನೆ ಅಂತ ಸಮಾಧಾನ ಮಾಡ್ತಾರೆ. ಸಿರಿ ಹೇಳ್ತಾಳೆ, ಈ ಮನೆ ಶತ್ರುಗಳನ್ನು ಪ್ರೀತಿಸುತ್ತೆ, ಅವರನ್ನು ಬದಲಾಯಿಸುತ್ತೆ. ನಾನು ಇಲ್ಲಿ ಬಂದು ಎಷ್ಟೆಲ್ಲ ರಾದ್ಧಾಂತ ಮಾಡಿದ್ದೆ, ಯಾವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಒಂದು ಎಳ್ಳುವಷ್ಟು ಕೋಪ ಮಾಡದೆ ನೀವು ನನ್ನನ್ನು ಸಮಾಧಾನ ಮಾಡಿದ್ರಿ, ನನ್ನ ಪರವಾಗಿ ಎಲ್ಲರೂ ನಿಂತುಕೊಂಡ್ರಿ. ನಿಮ್ಮ ಮಕ್ಕಳು ಯಾವಾಗಲೂ ಹೇಳ್ತಾರೆ, ಇದು ಮನೆಯಲ್ಲ ದೇವಸ್ಥಾನ ಅಂತ. ಆ ಮಾತು ಇವತ್ತು ನಿಜ ಅಂತ ಅನಿಸ್ತಿದೆ. ದೇವರು ದೇವತೆಗಳು ಇದ್ದ ಮೇಲೆ ಆ ಜಾಗ ದೇವಸ್ಥಾನ ತಾನೇ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ತುಳಸಿ ಹತ್ರ ಹೇಳ್ತಾಳೆ. ಅಪ್ಪ ಇದ್ದಾಗ ಆ ಮನೆಗೆ ಹೋಗ್ತಾ ಇದ್ದೆ, ಇದೇ ಮನೆನ ನಾನು ತವರು ಮನೆ ಅಂತ ಅನ್ಕೋಬಹುದಾ ಅಂತ ಹೇಳಬೇಕಾದ್ರೆ ತುಳಸಿ ಹೇಳ್ತಾಳೆ, ನಾನು ನಿನ್ನ ತಾಯಿಯಾದ ಮೇಲೆ ಇದು ನಿನ್ನ ತವರು ಮನೆಯೇ ಅಂತ ಹೇಳ್ತಾರೆ. ಹೇಳ್ತಾರೆ, ಯಾವಾಗ ಬೇಕಾದರೂ ನೀನು ಇಲ್ಲಿಗೆ ಬರಬಹುದು, ಇದು ನಿನ್ನ ಮನೆಯೇ ಅಂತ ಹೇಳ್ತಾರೆ. ಅಭಿ ಬಂದು ನೀವು ಯಾಕೆ ಇಲ್ಲಿಗೆ ಬಂದಿರಿ ಅಂತ ಸಿರಿಯನ್ನು ಪ್ರಶ್ನಿಸುತ್ತಾನೆ. ಅಭಿ ಅವಿ ಬರುತ್ತಾರೆ. ಹೇಳ್ತಾನೆ, ನೀವು ಇಲ್ಲಿಗೆ ಯಾಕೆ ಬಂದ್ರಿ ಮತ್ತೆ ಎಂದು ಅಮ್ಮನ ಮನಸ್ಸಿಗೆ ಬೇಸರ ತರುವಂಥದ್ದು ಅಂತ ಹೇಳಿದಾಗ ಅವಿ ಹೇಳ್ತಾನೆ, ನೀವು ನೋವು ಏನಂತ ಗೊತ್ತು, ನಿಮ್ಮ ಈ ಕೋಪನ ಅಮ್ಮನ ಮೇಲೆ ತೋರಿಸಿದರೆ ನೀವು ಈ ಮನೆಗೆ ಬರುವುದನ್ನು ನಾನು ಸಹಿಸಲ್ಲ ಅಂತ ಹೇಳ್ತಾನೆ. ದತ್ತ ಹೇಳ್ತಾರೆ, ಅಮ್ಮನ ಮಕ್ಕಳ ನೀವು, ಅಮ್ಮನಿಗೆ ಯಾರು ಏನು ಅನ್ನಲ್ಲ, ಸಿರಿ ಅವತ್ತು ಮಾಡಿದ್ದಕ್ಕೆ ಕ್ಷಮೆ ಕೇಳಲು ಬಂದಿದ್ದಾಳೆ ಅಂತ ಹೇಳ್ತಾರೆ. ಅಭಿ ಸಾರಿ ಕೇಳ್ತಾನೆ ಸಿರಿ ಹತ್ರ, ನನಗೆ ಅಮ್ಮನಿಗೆ ಯಾರೇ ಏನೇ ಹೇಳಿದರೂ ಕೋಪ ಬರುತ್ತೆ ಅಂತ ಹೇಳ್ತಾನೆ. ಅವಿ ಹೇಳ್ತಾನೆ, ಸಮರ್ಥ್ ಖಂಡಿತವಾಗಿಯೂ ಹೊರಗಡೆ ಬರುತ್ತಾನೆ, ಯಾವ ತಪ್ಪು ಮಾಡಿಲ್ಲ, ಒಂದು C C T V footage ಸಿಕ್ಕಿದೆ, ಆಕ್ಸಿಡೆಂಟ್ ಮಾಡಿದ ಕಾರೊಂದು ಸಿಗಬೇಕು, ಅದು ಒಂದೇ ಇರುವುದು ಹೇಳಿದಾಗ ಶಾರ್ವರಿಗೆ ಶಾಕ್ ಆಗುತ್ತೆ. ಅವಿ ನಾನು ಆ ಕಾರನ್ನು ವಿಡಿಯೋ ನೋಡ್ಬೋದಂತ ಅವಿ ಹತ್ರ ಕೇಳಿದಾಗ ಅವಿ ಹೇಳ್ತಾನೆ, ಇಲ್ಲ ಆ ವಿಡಿಯೋ ನನ್ನಲ್ಲಿಲ್ಲ, ಪೊಲೀಸ್ ಹತ್ರ ಇದೆ, ಅದು ನೋಡಲಿಕ್ಕೆ ಆಗೋದಿಲ್ಲ, ಆದರೆ ನಾನು ಸ್ಕ್ರೀನ್ ಶಾಟ್ ತೆಗೆದು ತಂದಿದ್ದೇನೆ ಅಂತ ಹೇಳಿದಾಗ ಎಲ್ಲರಿಗೂ ಆ ಫೋಟೋವನ್ನು ತೋರಿಸ್ತಾನೆ. ಅಭಿಗೆ ತಲೆ ಸುತ್ತಿದಾಗೆ ಆಗುತ್ತೆ. ಪೂರ್ಣಿ ಹೇಳ್ತಾಳೆ, ನೀವು ಈ ಥರ ಮಾಡಿದರೆ ಹೇಗೆ, ಊಟ ಇಲ್ಲ ಏನೂ ಇಲ್ಲದೆ ನಿಮ್ಮ ಆರೋಗ್ಯ ಹೇಗಾಗಬೇಡ ನೀವು ಬೈತಾರೆ. ತಾತ ಹೇಳ್ತಾರೆ, ಸಮರ್ಥನ ಬಿಡಿಸುವುದಕ್ಕೆ ಶಕ್ತಿ ಬೇಡವಾ, ಊಟ ಮಾಡಿಕೊಂಡು ಬನ್ನಿ ಅಂತ ಹೇಳ್ತಾರೆ. ಅಭಿ ಹೇಳ್ತಾನೆ, ಸಮರ್ಥ್ ಆಚೆ ಬರುವವರೆಗೆ ಏನೂ ಬೇಡ ಅಂತ ಹೇಳಿ ಹೋಗ್ತಾನೆ. ತುಳಸಿ ಕರೆದ್ರೂ ಸಹ ಸೀದಾ ಹೋಗ್ತಾನೆ. ತುಳಸಿ ಹೇಳ್ತಾಳೆ, ನನ್ನ ಮಕ್ಕಳ ಹಠ ಹೊಸತಲ್ಲ ಅಂತ ಹೇಳಿದಾಗ ದತ್ತ ಹೇಳ್ತಾರೆ, ಹಠಮಾರಿ ಮಕ್ಕಳನ್ನು ಪ್ರೀತಿ ತುಂಬಿಸಿದವಳು ನೀನು, ಅದೇ ಪ್ರೀತಿಯಿಂದ ಊಟ ಮಾಡಿಸು, ಸರಿ ನಾವು ಇನ್ನು ಬರುತ್ತೇವೆ ಅಂತ ಹೇಳಿ ಹೊರಡಲು ಸಿದ್ಧರಾಗ್ತಾರೆ. ಸಿರಿ ಹೇಳ್ತಾಳೆ, ನನಗಿಂತ ಚೆನ್ನಾಗಿ ಎಲ್ಲರೂ ಸಮರ್ಥ್ಗೋಸ್ಕರ ಹೋರಾಡ್ತಾ ಇದ್ದಾರೆ, ನನಗೆ ಇನ್ನೂ ಯಾವ ಭಯನೂ ಇಲ್ಲ, ನನ್ನ ಗಂಡನ ಕಾಪಾ ಕಾಪಾಡ್ತೇನೆ ಇಲ್ವೋ ಗೊತ್ತಿಲ್ಲ, ಆದರೆ ಅಣ್ಣ ತಮ್ಮಂದಿರು ಸಮರ್ಥನ ಕಾಪಾಡ್ತಾರೆ ಅಂತೇಳಿ ಅಲ್ಲಿಂದ ಹೊರಡ್ತಾರೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.